ಇದರಲ್ಲಿ ಯಾವುದು ಹಾಡೋವಂಥ ಸಾಹಿತ್ಯ ನಾನು ಹಾಡೇ ಇಲ್ಲ. ಮತ್ತೆ ಫ್ರೆಶ್ ಆಗಿ ಜಿಬ್ರಿಶ್ ಒಂದು ಇನ್ನೊಂದು ಬೇರೆ ಏನೋ ಬರುತ್ತೆ ನಾನು ಹಾಡಿದ್ರೆ. ತುಂಬ ಕಷ್ಟ ಇದೆ ಅದು. ಸಾಹಿತ್ಯ ನೋಡೋದ, ಮೈಕ್ ಮುಂದೆ ಹಾಡೋದ ತುಂಬ ಕಷ್ಟ ಅದು.
ಭಟ್ರೆ, ಶಂಕರ್ ಅಂತ ಈ ಪೇಪರಿಂದ.
ನಮಸ್ತೆ.
ಈ ಹಾಡಲ್ಲಿ ಶೃಂಗಾರ ರಸ ಹೆಚ್ಚಿಗೆ ಕಾಣ್ತಾ ಇದೆ.
ಹೌದೇ? Thank you.
ಮೊದಲಿನಿಂದ ಕೊನೆಯ ತನಕ ನೋಡಿದಾಗ ಜೋಕೆ ನಾನು ಬಳ್ಳಿಯ ಮಿಂಚು ಅಂತ ಹಾಡಿತ್ತಲ್ವಾ, ಅದ್ರ ಹಿನ್ನೆಲೆ ಏನು ನಾವು ಅರ್ಥ ಮಾಡ್ಕೊಂಡಾಗ ಆ ಪದಗಳು ನಮಗೆ ಬೇರೆ ಅರ್ಥನೇ ಕೊಡುತ್ತೆ. ಆ ರೀತಿ ನಿಮ್ದು ಈ ಸಾಂಗಲ್ಲಿ ನೋಡಿದಾಗ ಮೊದಲಿನಿಂದ ಕೊನೆಯ ತನಕ ಕೂಡ ಅದೇ ರೀತಿ ಒಂದು ಶೃಂಗಾರ ಎದ್ದು ಕಾಣ್ತಾ ಇದೆ. ಅದಕ್ಕೆ ನಮ್ಮ ಗುರುಗಳು ಕೇಳಿದ್ರು ಯಾವ ಸಮಯದಲ್ಲಿ ಈ ಸಾಂಗ್ ಬರೆದಿದ್ರು ಅಂತ. ಅದಕ್ಕೆ ಮುಂದುವರೆದ ಭಾಗವಾಗಿ
ನಾನು ಆಗ ಹೇಳಿದೆ, ಅದು ಆಷಾಢದ ಟೈಮು. ನನ್ನ ಆಫೀಸಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕಿಟಕಿಗಳು, ಗಾಳಿ ಬೀಸ್ತಾ ಇತ್ತು. ಹರಿಕೃಷ್ಣ ವಾಕಿಂಗ್ ಮಾಡ್ಕೊಂಡ್ರು. ಆ ಆಷಾಢದ ಎಫೆಕ್ಟ್ ಅವ್ರಿಗಿತ್ತೋ ನನಗಿತ್ತೋ ಗೊತ್ತಿಲ್ಲ, ಬಟ್ ಇದು ಹುಟ್ಟಿದ್ದು ಆ ಟೈಮಲ್ಲಿ.
Thank you.
Thank you.
Sir, ವಿಜಯವಾಣಿಯಿಂದ ಶಿವ ಅಂತ. ಈ ಅನರ್ಥ ಭಾಷೆಯನ್ನ ಮಾತಾಡ್ಬೋದು, ಬರೇ ಕಷ್ಟ. ಅಂದ್ರೆ ಈಗ ಒಮ್ಮೆ ಮಾತಾಡಿರ್ತೀವಿ, ನೆಕ್ಸ್ಟ್ ಏನು ಅದನ್ನ ನೆನೆಸ್ಕೊಂಡು ಏನೋ ಮಾತಾಡಿದ್ವಿ ಅಂತ ಆಗುತ್ತೆ. ಇಲ್ಲಿ ಸಂಭಾಷಣೆ ಇದೆ, ಹಾಡು ಇದೆ, ಅದು ಹೇಗೆ ನೀವು ಬರೀತಾ ಇದ್ರಿ ಸರ್? ಅದೇನು ಮತ್ತೆ ಅದೇ ಮಾತಾಡಿದ್ದು ಅದೇ ಇರ್ತಿತ್ತ ಅಥವಾ ಬೇರೆ ಬೇರೆ ಚೇಂಜಸ್ ಆಗ್ತಿತ್ತ?
ಇಲ್ಲ, ಅದು ತುಂಬಾ ಒಳ್ಳೆ ಪ್ರಶ್ನೆ ಇದು. ಅದು ಬರೆದಾಗ ತುಂಬಾ ಟೆನ್ಷನ್ ಆಗುತ್ತದು. ಅದೇ ಯಾಕೆ ಬರಿಬೇಕು? ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಬರಿಬೋದು ನಾವು. ಪ್ರಪಂಚದಲ್ಲಿ ಯಾವ ಅಕ್ಷರಗಳನ್ನ ಬೇಕಾದ್ರೂ ಆ ಮೀಟ್ರಿಗೆ ಜೋಡಿಸಬಹುದು. ಅದಕ್ಕೆ ಪ್ರಾಸ ಬೇಕಿಲ್ಲ, ಮತ್ತೊಂದು ಬೇಕಿಲ್ಲ. ಅದು ಹಾಡಿದಾಗ ಹರಿ ಅಂತನೂ ತುಂಬಾ ಅರ್ಥ ಇದೆ ಇದರಲ್ಲಿ ಅನ್ನೋ ತರ ಕೇಳ್ಸಂಗೆ ಹಾಡ್ತಾರೆ. ನನಗೆ ಅದು ತುಂಬಾ ಟೆನ್ಷನ್ ಆಗುತ್ತೆ. ಇದು ಈ ಪದದ ಬದಲು ಇದನ್ನು ಬರಿಬೋದಿತ್ತು, ಇದನ್ನು ಬರಿಬೋದಿತ್ತು, ಇದು ಬಾಯಿಗೆ ಬರ್ತದೆ. ಒಂದ್ಸತಿ ಅಂತೂ ಹರಿಕೃಷ್ಣ ಒಂದು ಚರಣ ಬರಿಬೇಕಾರೆ ನೀವು ಅದು ಯಾವುದೋ ಒಂದು 5-6 ತಿಂಗಳ ಹಿಂದೆ ಬರೆದಿರೋ ಮನೋಧರ್ಮದಲ್ಲಿ ಇದನ್ನ ಬರೆದಿಲ್ಲ ಅಂದ್ರು. ಅದರಿಂದ ಜನ್ಯವಾದಿದು ಅಂತ ಅನ್ನಿಸ್ಬೇಕು. ಹರಿ ಅದು ಅದು ಏನ್ರಿ ಅದು, ನೀವು ಹಂಗೆ ಹೇಳ್ಬಿಟ್ರೆ ಅದು ಅವತ್ತು ಏನ್ ಇಡ್ಲಿ ತಿಂದಿದ್ನೋ ಅದು ಬಂದಿರುತ್ತೆ. ಇವತ್ತು ಇಡ್ಲಿ ತಿನ್ನಕಲ್ಲಿ ಪ್ರೇಮನೋ ಕಾಮೋ ಶೃಂಗಾರವೋ ಅವ್ರು ಹೇಳ್ದಂಗೆ ಏನೋ ಒಂದು ಬೇಕಲ್ಲ ಹೀರೋ ಇಂಟ್ರೊಡಕ್ಷನ್, ಅಂಥದ್ದು ಏನು ಉದ್ದೇಶಗಳೇ ಇಲ್ಲ. ಕೊನೆಗೆ ಅವ್ರು ಹೇಳಿದ್ದು ಕರೆಕ್ಟ್ ಅನ್ನಿಸ್ತು. ಯಾಕಂದ್ರೆ ಹಾಡುಗಾರ ಅವನಿಗೆ ಹಾಡ್ಬೇಕಾದ್ರೆ ಗೊತ್ತಾಗುತ್ತದು, ನಾನು ಅದನ್ನ ಹಾಡಿದಾಗ ಹಂಗಿತ್ತು, ಈ ಪದ ಜೋಡಣೆಯಲ್ಲಿ ಏನೋ ವ್ಯತ್ಯಾಸ ಆಗಿದೆ. ಒಂದು 6-8 ತಿಂಗಳು ಶೂಟಿಂಗ್ ಮಾಡಿ ಅವ್ರಲ್ಲಿ ಇಲ್ಲಿ ಕೂಗಾಡಿ ನಮ್ದು ಮೈಂಡ್ ಎಲ್ಲ ಗಬ್ಬೆದ್ದೋಗಿರುತ್ತೆ. ಆ ಚರಣ ಬರಿಬೇಕಾದ್ರೆ ತುಂಬಾ ಬಾಧೆ ಪಟ್ಟಿದ್ದೀನಿ ನಾನು. ಅದಕ್ಕೆ ಇಲ್ಲದೆ ಇರಬಹುದು. ಮಾಮೂಲಿ ಒಂದು ಅರ್ಥ ಗರ್ಭಿತ ಹಾಡು ಬರಿಬೇಕಾದ್ರೆ ಎಷ್ಟು ಟೈಮ್ ತಗೊಳುತ್ತೋ ಅದಕ್ಕಿಂತ ಜಾಸ್ತಿ ಹಿಂಸೆ ಕಷ್ಟ ಈ ಸಾಲುಗಳಲ್ಲಿ. ಅದನ್ನೇ ಯಾಕೆ ಹಾಡಿಸ್ಬೇಕು, ಅದು ಓಕೆ ಆಗಲ್ಲ. ಮೊದಲು ಕೊಡ್ಬೇಕಂದ್ರೆ ಅರ್ಥ ಇಲ್ಲದೆ ಇರಬಹುದು, ಬಟ್ ಕೇಳೋಗ ಒಬ್ಬ ಇರ್ತಾನಲ್ಲ, ಅವನಿಗೆ ತಲೆ ಮೇಲೆ ಹೋಗ್ಬಾರ್ದು, ಇರಿಟೇಟ್ ಆಗ್ಬಾರ್ದು, ಅದೇನೋ ಬಾಯಿಗೆ ಬರಬೇಕು. ಮಕ್ಕಳು ಹೇಳ್ತಾವ, ನಮ್ಮ ಒಳಗಡೆ ಇರೋ ಮಗು ಜಾಗೃತ ಆಗ್ಬೇಕು, ಹುಚ್ಚು ಜಾಗೃತ ಆಗ್ಬೇಕು, ಇವೆಲ್ಲ ಇರ್ತದೆ. ಬಟ್ ಅದೇನೋ ಟ್ರಯಲ್ ಅಂಡ್ ಎರರ್ ಅಲ್ಲಿ ಆಗಿದ್ದು. ಮೊದಲಿಗೆ ಬೇಗ ಮಾಡ್ಬಿಟ್ವಿ, ಅದ್ರ ಸೆಕೆಂಡ್ ಹಾಫ್ ಜೋಡ್ಸೋದಕ್ಕೆ ಸ್ವಲ್ಪ ಗುದ್ದಾಡಿದೀವಿ ನಾನು ಹರಿ.
ಈಗ ರಂಗಾಯಣ ರಘು ಅವರ ಸಂಭಾಷಣೆ ಅವ್ರದ್ದು ಇದೆ ಬೇರೆ ಭಾಷೆ.
ಇದೇ ಭಾಷೆ, ಅವರ ಇಡೀ ಪಾತ್ರ ಇದೇ ಭಾಷೆಯಲ್ಲಿರುತ್ತೆ.
ಭಟ್ರೆ, ಹೂದುಂಬಿ ಇಲ್ಲಿ ಹೂದುಂಬಿಯ ಸಾಂಗು ನಿಮ್ಮ ಯಾವ ಹಳೆಯ ಹೂವನ್ನು ನೆನ್ಸ್ಕೊಂಡು ಬರ್ದ್ರೆ ಅಂತ?
ಹಾ, ಅದು ಬೇಡವಂತೆ ದೊಡ್ಡವರು ಅಪ್ಪಣೆ ಮಾಡಿದ್ದಾರೆ.
ಇಲ್ಲ ಹೇಳಿ ಪರವಾಗಿಲ್ಲ, ಜನರಿಗೂ ತುಂಬಾ ಕ್ಯೂರಿಯಾಸಿಟಿ ಇದೆ ಹಾಡು.
ಆ ಥರ ಯಾರೂ ಸಿಗ್ನಿಫಿಕೆಂಟ್ ಆಗಿ ಟಾಟಾ ಬೈ ಬೈ ಹೇಳಿಲ್ಲ ನನಗೆ.
ಇನ್ನೂ ಟಚ್ಚಲ್ಲಿದ್ದಾರ
ಹಾಂ
ಇನ್ನೂ ಟಚ್ಚಲ್ಲಿದ್ದಾರ ಅಂತಾರಲ್ಲ.
ಹ್ಞೂ
ಸರ್
ಅದು ಹಾಂ
ಇಲ್ಲಿ ಹೇಳಿ ಹೇಳಿ ಉತ್ತರ ಕೊಟ್ಬಿಡಿ.
ಹಾಂ
ಮಾಡಿ.
sir
ಈಗ ನೀನು ತಿಣ್ಕಾಡಿದ್ರೆ ದೊಡ್ಡ ಕವಿ ಆಗ್ತೀಯ ಗುರು. ಅವನು ಬರೀತಾನೆ. ಅವಾಗಿಂದ ಈ ಪ್ರಶ್ನೆ ಹುಟ್ಟುತ್ತಾ ಇದೆ. ನೀನು ಯಾರ್ಯಾರು ನೆನ್ಸ್ಕೊಂಡು ಬರ್ದೇವೋ ಗೊತ್ತಿಲ್ಲ, ನಾನು ಯಾವತ್ತೂ ನೆನ್ಸ್ಕೊಳ್ಳೋದು ಕಾವ್ಯ ಕನ್ನಿಕೆನ. ಅವಳಿಗೊಂದು ರೂಪ ಇರೋದಿಲ್ಲ. ಅವಳು ನನಗೆ ಬೇಕಾದಾಗ ತುಂಡ್ಲಂಗ ಹಾಕೋತಾಳೆ, ಅವಳು ನನಗೆ ಬೇಕಾದಾಗ ರೇಷ್ಮೆ ಸೀರೆ ಉಡ್ತಾಳೆ. ಅವಳಿಗೊಂದು ಮುಖ ಇರೋದಿಲ್ಲ, ಅವಳಿಗೊಂದು ಸೌಂದರ್ಯ ಇರೋದಿಲ್ಲ.
super.
ಅವಳು ನನ್ನ ಹೆಂಡ್ತಿನೂ ಅಲ್ಲ, ಅವಳು ಯಾರು ಅನ್ನೋದೇ ನಂಗೆ ಗೊತ್ತಿಲ್ಲ. ಅವಳು ನನ್ನ ಪ್ರಿಯತಮೇನೂ ಅಲ್ಲ. ಅವಳು ನೆನೆಸ್ಕೊಂಡಾಗೆಲ್ಲ ಬರ್ತಾಳಪ್ಪ ಅವಳು.
Super super.
Sir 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 ಇಲ್ಲಿ ಇಲ್ಲಿ 2006ರಲ್ಲಿ ಮುಂಗಾರು ಮಳೆ ಸಿನಿಮಾ ಬಂದಿತ್ತು. ಆ ಸಿನಿಮಾ ಸಾಕಷ್ಟು ಹಿಸ್ಟ್ರಿ ಕ್ರಿಯೇಟ್ ಮಾಡಿತ್ತು ಸರ್. ಇಲ್ಲಿ ಸರ್, ಇಲ್ಲಿ ಅಶ್ವಥ್ ಅಶ್ವಥ್.
ಹಾಂ ಹಾಂ
ಹಾಂ ಸರ್, ಈಗ 2025ರಲ್ಲಿ ಮನದ ಕಡಲು ಸಿನಿಮಾ ಬರ್ತಾ ಇದೆ. ಇದು ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಇಂಡಸ್ಟ್ರಿಯಲ್ಲಿ?
ಅಂದರೆ ನಾವು ಮಾಡೋ ಪ್ರತಿಯೊಂದು ಸಿನಿಮಾನೂ ಒಂದು ಮೈಲಿಗಲ್ಲಾಗಲಿ, ಒಂದು ಇತಿಹಾಸ ಆಗಲಿ, ಕೈ ತುಂಬ ಕಾಸು ಬಂದ್ಬಿಡ್ಲಿ, ಅಲೆ ಎದ್ದು ಬಿಡ್ಲಿ ಅಂತಲೇ ಮಾಡೋದು. ಅವು ಎಲ್ಲವೂ ಆಗೋದಿಲ್ಲ. ಯಾಕಂದರೆ ಯಶಸ್ಸು ನಾವು ಮಾಡ್ತೀವಿ ಅಂತ ಅಂದ್ಕೊಂಡ ತಕ್ಷಣ ನಮ್ಮ ಅಹಂಕಾರಕ್ಕೆ ಸರಿಯಾದ ಕೊಡ್ಲಿ ಪೆಟ್ಟು ಬಿದ್ದು ತಲೆಬುರುಡೆ ಹೊಡೆದಾಕ್ಬಿಡ್ತಾರೆ. ನೋಡುಗ ಅಂತ ಒಬ್ಬ ಇದ್ದಾನೆ, ಅವನು ಆ್ಯಕ್ಚುಲಿ ಕ್ರಿಯಾಶೀಲ, ಅವನು ಆ್ಯಕ್ಚುಲಿ ಇತಿಹಾಸ ಬರೆಯೋನು, ನಾವಲ್ಲ. ನಮ್ಮ ಕಡೆಯಿಂದ ಆಗೋ ಅಲ್ಪ ಪ್ರಯತ್ನಕ್ಕೆ ಅವನು ಸಾವಿರ ಪಟ್ಟು ಲಕ್ಷ ಪಟ್ಟು ಚಪ್ಪಾಳೆ ಶಿಳ್ಳೆ ಸೇರಿಸ್ಬಿಟ್ಟು ಒಂದು ಇತಿಹಾಸ ಬರೀತಾನೆ ಬಿಟ್ರೆ, ಇತಿಹಾಸ ಬರೆದ ಸಿನಿಮಾಗಳನ್ನೆಲ್ಲ ನಾವು ಮಾಡಿದೀವಿ ಅಂತ ಕೈ ಎತ್ತಿ ಹೇಳಿದ್ರೆ ಅದು ನಮ್ಮ ದೊಡ್ಡ ಮೂರ್ಖತನ ಆಗುತ್ತೆ. ಅದು ಏನಂದ್ರೆ ಪ್ರಯತ್ನ ಅಷ್ಟೇ ಅದು. ಈಗ ಹಣ ಹೂಡ್ಬೇಕಂದ್ರೂ ಲಾಸ್ಟ್ ಪ್ರೆಸ್ ಮೀಟಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ರು ಕೃಷ್ಣಪ್ಪಣ್ಣ, ಒಂದು ಆಟ ಆಡೋಣ, ಒಂದು ಕಲೆ ಅಂದ್ರೆ ನನಗೆ ತುಂಬಾ ಇಷ್ಟ. ಆ ಪ್ಯೂರಿಟಿಗೆ ಜನ ಮಾರ್ಕ್ಸ್ ಕೊಟ್ಬಿಡ್ತಾರೆ, ಗೊತ್ತಾಗಲ್ಲ. ಅವ್ರು ಎಷ್ಟು ಪ್ಯೂರ್ ಆಗಿರ್ತಾರೋ ಅಷ್ಟೇ ಪ್ಯೂರ್ ಆಗಿ ತಂಡ ಇರುತ್ತೆ. ಒಂದು ಕಲೆನ, ಒಂದು ಎಂಟರ್ಟೈನ್ಮೆಂಟ್ನ ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡ್ತೀನಿ ಅನ್ನೋ ಥರದೊಂದು ಮನೋಧರ್ಮ ಪ್ರತಿಯೊಬ್ಬರಿಗೂ ಇದ್ದಾಗ ಅದು ಕನೆಕ್ಟ್ ಆಗುತ್ತೆ ಅದು ಜನಕ್ಕೆ. Out of all the production houses, ನಾನು 18 ವರ್ಷದ ಹಿಂದೆನೆ ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳಿತ್ತು. ಆದರೆ ಕೃಷ್ಣಪ್ಪಣ್ಣ ಅವರೇ ಯಾಕೆ ಇತಿಹಾಸ ಬರೆದ್ರು ಅಂತ ನಾನು ಹಲವಾರು ಸತಿ ಯೋಚನೆ ಮಾಡಿದಾಗ ಅನ್ಸೋದೇನೆಂದರೆ ಪ್ಯೂರಿಟಿ. ನಾನು ಜನತೆ ನಂಬ್ತೀನಿ, ನೆಟ್ಟಿಗೆ ಒಂದು ಹೇಳಿದರೆ ಜನ ಬರ್ತಾರೆ. ಈ ಸಿನಿಮಾಗೂ ಅವ್ರು ಅದೇ ಹೇಳಿದರು, ನಾನು ಜನ ನಂಬ್ತೀನಿ, ಅದೊಂದು ಏನೋ ಒಂದು ಮೂಡ್ ಕ್ರಿಯೇಟ್ ಮಾಡುತ್ತೆ, ಅದನ್ನು ಹಾಳೆ ಮಾಡಲ್ಲ ಅವರು. ಇಡೀ ತಂಡನ ಅವರು ಟ್ರೀಟ್ ಮಾಡೋ ರೀತಿ ಮತ್ತು ಅವರು ಸಿನಿಮಾನ ಎಂಜಾಯ್ ಮಾಡೋ ರೀತಿಗೆ ಅವರಿಗೆ ಹೊಡ್ಕೊಂಡು ಹೋಗುತ್ತೆ ನಾವು ಸಕ್ಸಸ್ ನನಗೆ ಗೊತ್ತಿಲ್ಲ. ನಾವು ಹಂಗಾರೆ ನಾವು ಮಾಡಿದ್ದೆಲ್ಲ ಮುಂಗಾರು ಮಳೆ ಆಗ್ಬೇಕಲ್ಲ. ನಾನು ಅಷ್ಟೊಂದು ದೊಡ್ಡ ಪ್ರತಿಭಾವಂತ ಆಗಿದ್ದರೆ ನಾನು ಮಾಡೋ ಎಲ್ಲ ಸಿನಿಮಾನೂ ದೊಡ್ಡ ಇತಿಹಾಸನೇ ಬರಿಬೇಕಿತ್ತು. ಹಾಗೆ ಬರೆಯಲ್ಲ, ಅದು ಎಲ್ಲೊಬ್ಬರನ್ನ ಹುಡ್ಕೊಂಬರುತ್ತೆ. ರಿಪೀಟ್ ಆಗಬಹುದು, ಅದಕ್ಕಿಂತ ಬೆಟರ್ ಆಗಬಹುದು. ನಮ್ಮ ಕೈಲಿಲ್ಲ, ಅದು ಜನತೆ ಕೈಲಿರೋದು. Thank you, thank you.